ಶಾಲಾ ಮಕ್ಕಳಿಗೆ ಶೈಕ್ಷಣಿಕ ಪಠ್ಯದೊಂದಿಗೆ ಪಠ್ಯೇತರ ಚಟುವಟಿಕೆಗಳು ಸಹ ಅತ್ಯಂತ ಮುಖ್ಯವಾದುದು. ಅದರಲ್ಲೂ ದೇಶದ ಜೀವನಾಡಿಯಾಗಿರುವ ರೈತರು ಹಾಗೂ ರೈತರ ಜೀವನದ ಭಾಗವಾಗಿರುವ ವ್ಯವಸಾಯದ ಕುರಿತಾಗಿ ಇಂದಿನ ಕಾಲದಲ್ಲಿ ತಿಳಿಸಿಕೊಡುವುದು ಅತ್ಯಂತ ಅವಶ್ಯಕವಾಗಿದೆ. ಇಂತಹ ಒಂದು ವಿಶೇಷ ಕೆಲಸವನ್ನು ಶಿವಮೊಗ್ಗ ಜಿಲ್ಲೆಯ ಗ್ರಾಮವೊಂದರಲ್ಲಿ ಮಾಡಲಾಗಿದೆ. ಹೌದು, ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಮೇಲಿನ ಬೆಸಿಗೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಶಿಕ್ಷಕರಿಂದಲೇ ಭತ್ತದ ನಾಟಿ ಮಾಡುವ ಪಾಠ ಮಾಡಲಾಯಿತು. ಪಠ್ಯ ಚಟುವಟಿಕೆಯಲ್ಲಿ ಸದಾ ತೊಡಗಿಸಿಕೊಳ್ಳುತ್ತಿದ್ದ ವಿದ್ಯಾರ್ಥಿಗಳಿಗೆ ಇದು ವಿಶೇಷ ಬದುಕಿನ ಪಾಠ ಎನ್ನಿಸಿದ್ದು, ಭತ್ತದ ಸಸಿ ನಾಟಿ ಮಾಡುವ ಶಾಲಾ ಮಕ್ಕಳು ಸಂಭ್ರಮಿಸಿದರು. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಮೇಲಿನ ಬೆಸಿಗೆ ಸರ್ಕಾರಿ ಶಾಲೆಯಲ್ಲಿ ಈ ತರಬೇತಿ ನಡೆದಿದ್ದು, ಶಾಲೆಗೆ ಸಮೀಪವಿರುವ ಗದ್ದೆಗೆ ತಮ್ಮ ಶಿಕ್ಷಕರೊಂದಿಗೆ ತೆರಳಿ ನಾಟಿ ಕಾರ್ಯದ ಕುರಿತಾಗಿ ತಿಳಿದುಕೊಂಡರು.
ಆ, ನಮ್ಮ ಶಾಲೆಯ ಶಿಕ್ಷಕರು ನಮ್ಮ ಜೊತೆಗೆ ನಾಟಿ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಮೇಡಮ್, ಹೇಗನ್ಸುತ್ತೆ?
ತುಂಬಾ ಎಕ್ಸೈಟೆಡ್ ಆಗಿದೆ ಸರ್, ತುಂಬಾ ಖುಷಿ ಆಗ್ತಿದೆ. ಯಾವತ್ತೂ ಈ ತರ ಮಾಡಿರ್ಲಿಲ್ಲ, ಬಟ್ ಫಸ್ಟ್ ಟೈಮ್ ತುಂಬಾ ಖುಷಿ ಆಗಿದೆ.
ಹಾ Okay madam, okay okay. ಈಗ ಇದ್ರ ಇದರಿಂದ ಏನ್ ಕನ್ವೆ ಮಾಡ್ಲಿಕ್ಕೆ ಆಗುತ್ತೆ?
ಸರ್, ಅವ್ರಿಗೆ ಫಸ್ಟ್ ಮಣ್ಣಿನ ಜೊತೆ ಅವ್ರ ಕಾಂಟ್ಯಾಕ್ಟ್ ಆಗ್ತಾರೆ ಒಂದು, ಮತ್ತೆ ಇದನ್ನ ಪ್ರತಿಯೊಂದು ಕಾಳಿನ ಬೆಲೆ ಎಷ್ಟು ಅಂತ ಗೊತ್ತಾಗುತ್ತೆ.
ಓಕೆ, ಹಾ,
ಸುಮ್ನೆ ಅನ್ನ ವೇಸ್ಟ್ ಮಾಡ್ತಾರಲ್ಲ, ಪ್ರತಿಯೊಂದು ಕಾಳು ಹೇಗೆ ಕಷ್ಟಪಟ್ಟು ರೈತರು ದುಡಿತಾರೆ, ಹೇಗೆ ಕಷ್ಟ ಪಡ್ತಾರೆ ಅನ್ನೋದು ಅವ್ರಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡ್ದಂಗ್ ಆಗುತ್ತೆ sir.
Okay, thank you madam. ಮಕ್ ಹಾ, ಯಾಕೆ ಬಂದಿದ್ರಿ ಮಕ್ಕಳೇ? ಏನ್ ನೋಡಿದ್ರಿ ಇವತ್ತು? ಏನ್ ಕಲ್ತ್ಕೊಂಡ್ರಿ ಇವತ್ತು? ಒಬ್ರು.
ನಾವು ನಾವು ರೈತರೆಲ್ಲ ಏನ್ ಮಾಡ್ತಾರಂತ ತಿಳ್ಕೊಳಕ್ ಬಂದಿದ್ವಿ. ಮತ್ತೆ ಇಲ್ಲಿ ರೈತರ ಜೀವನದ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ. ಸುಮಾರು ನಟ್ಟಿ ಎಲ್ಲ ಹೇಗ್ ಮಾಡೋದಂತ ತಿಳ್ಕೊಂಡ್ವಿ.
ಇಂದ ಬಂದ್ರಿ ಅಲ್ವಾ? ಇವತ್ತು ಏನು ಉದ್ದೇಶಕ್ಕೆ ಬಂದಿದ್ದು ಇವತ್ತು ಇಲ್ಲಿಗೆ?
ನಟ್ಟಿ ಮಾಡಕ್.
ನಾಟಿ ಮಾಡೋದು ಕಲಿಯಕ್ಕೆ ಬಂದಿದ್ರಾ? ಯಾಕೆ ಯಾಕೆ ಕೃಷಿ ಯಾಕೆ ತಿಳ್ಕೊಬೇಕು? ಕೃಷಿ ಬಗ್ಗೆ ಯಾಕೆ ತಿಳ್ಕೊಬೇಕು? ಕೃಷಿ ಬಗ್ಗೆ ಯಾಕೆ ತಿಳಿಬೇಕು?
ನಮಗದ್ ಮುಖ್ಯ ಅದಕ್ಕೆ.
ಹಾ, ಅದು ನಿಮ್ಗೆ ಮುಖ್ಯ. ಅಂದ್ರೆ ಅದು ಭಾರತ ದೇಶದ ಇತಿಹಾಸದಲ್ಲಿ ಆ ಕೃಷಿ ಬಹಳ ಮಹತ್ತರವಾದ ಪಾತ್ರವನ್ನು ವಹಿಸುತ್ತೆ ಅಲ್ವಾ? ಆ ನಿಟ್ಟಿನಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಜನ ನಮ್ಮ ಈ ಕೃಷಿಯನ್ನು ನಂಬಿಕೊಂಡು ಬಲ್ತಾ ಇದಾರೆ ಅಲ್ವಾ? ಅದಕ್ಕೋಸ್ಕರ ಬದುಕಬೇಕು, ಕಲಿಬೇಕಲ್ಲ. Okay, thank you.
ಇಷ್ಟೊಂದ್ ಬೇಡ.
ಅಧ್ಯಕ್ಷರೇ, ಏನಕ್ಕೆ ಕರ್ಕೊಂಡ್ ಬಂದಿದ್ದೀರಿ ಮಕ್ಕಳಿಗೆ
ಹೇಳಿ ಹೇಳಿ ಹೇಳಿ.
ಹೇಳಿ?
ರೈತ ನಮ್ಮ ಬೆನ್ನೆಲುಬು ಅಂತ ಹೇಳಿ ನಾವೆಲ್ಲರೂ ನಂಬ್ಕೊಂಡಿದೀವಿ.
ಹಾ.
ಈ ದೇಶಕ್ಕೆ ಅನ್ನ ಕೊಡುವಂತ ರೈತನ ಮಕ್ಕಳಾದ ನಾವೆಲ್ಲರೂ ಇವತ್ತಿನ ದಿನ ಸಾಹಿತ್ಯ ಶಾಲೆ ಮೇಲಿನ ಬೆಸಿಗೆ ಶಾಲೆ ಮಕ್ಕಳು ಆ ಶಾಲೆಯ ಪಕ್ಕದಲ್ಲಿರುವಂತಹ ಕುಮಾರ್ ಗೌಡ್ರು ಅವ್ರ ಮನೆಗೆ ಇವತ್ತು ನಟ್ಟಿ ಕಾರ್ಯ ನಡೀತಾ ಇದೆ. ಹಾಗಾಗಿ ನಮ್ಮ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಶಾಲೆಯ ಮುದ್ದು ಮಕ್ಕಳು ಹಾಗೂ ಸಿಆರ್ಪಿ ಅವರು ಎಲ್ಲರೂ ಸೇರಿ ಇವತ್ತು ಈ ಒಂದು ನಟ್ಟಿ ಕಾರ್ಯದಲ್ಲಿ ನಾವು ಕೂಡ ಅವ್ರ ಜೊತೆ ಭಾಗವಹಿಸಬೇಕು ಅಂತೇಳಿ ಬಂದಿದ್ದೇವೆ. ಆ, ಇಲ್ಲಿ ಮ- ಮಧ್ಯಾಹ್ನ ಊಟ ಮಾಡಿ ಆ ಮಕ್ಕಳು ಮತ್ತೆ ಎಲ್ಲ ಎಸ್ ಡಿ ಎಂ ಸಿ ಅವರು ಹಾಗೂ ಊರಿನವರೆಲ್ಲ ಸೇರಿ ಆ, ನಾಟಿ ಮಾಡ್ತಾ ಇದ್ದೇವೆ. ಆ ಮಕ್ಕಳಿಗೆ ಇದನ್ನ ಕಲಿಸಿದ್ರೆ ಇವತ್ತಿನ ದಿನಗಳಲ್ಲಿ ನಶಿಸುತ್ತಿರುವಂತಹ ಕೃಷಿ ಕೆಲಸ ಇವತ್ತು ನಶಿಸಿ ಹೋಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಾವು ಮಕ್ಕಳಿಗೆ ಈ ಕೃಷಿ ಬದುಕನ್ನ, ರೈತನ ಜೀವನವನ್ನ, ರೈತನ ಕಷ್ಟಗಳನ್ನ ಆ ಮಕ್ಕಳಿಗೆ ತಿಳಿಸಿದ್ರೆ ಆ ಮುಂದೆ ಮಕ್ಕಳು ಕೂಡ ಒಳ್ಳೆಯ ಕೃಷಿಕರಾಗ್ತಾರೆ. ಈ ದೇಶದ ಬೆನ್ನೆಲುಬಾದಂತ ರೈತನ ಬಗ್ಗೆ ಅವರು ಕೂಡ ಅರಿತುಕೊಂಡು ಅವರು ಕೂಡ ಕೃಷಿಯಲ್ಲಿ ತಮ್ಮನ್ನ ತೊಡಗಿಸ್ಕೊಳ್ತಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಎಲ್ಲಾ ಮಕ್ಕಳು ಇಂಜಿನಿಯರು, ಡಾಕ್ಟರು ಅಥವಾ ಇನ್ನೇನೋ ಆಗ್ಬೇಕು ಅಂತ ಹೋಗ್ತಾರೆ. ಆದ್ರೆ ಯಾವ ಮಕ್ಕಳನ್ನ ಕೇಳಿದ್ರು ನಾನೊಬ್ಬ ರೈತ ಆಗ್ಬೇಕು, ನಾನೊಬ್ಬ ಕೃಷಿಕ ಆಗ್ಬೇಕು ಅನ್ನೋದನ್ನ ಯಾರು ಹೇಳೋದಿಲ್ಲ. ಹಾಗಾಗಿ ಆ ಬದುಕನ್ನ ತೋರಿಸ್ಬೇಕು ಅಂತ ಹೇಳಿ ನಾವಿವತ್ತು ನಮ್ಮ ಮಕ್ಕಳನ್ನ ಕರ್ಕೊಬಂದು ಇಲ್ಲಿ ನಾಟಿ ಕಾರ್ಯದಲ್ಲಿ ನಾವು ತೊಡ್ಕೊಂಡಿದ್ದೇವೆ ಅಂತ ಹೇಳಲಿಕ್ಕೆ.
ಈ ದಿನ ಮಕ್ಕಳು ನಮ್ಮ ಜಮೀನಿಗೆ ಬಂದು ಆ, ನಟ್ಟಿ ನಾಟಿ ಮಾಡ್ತಾ ಇದ್ದಾರೆ. ತಿಳ್ಕೊಳ್ಳಿ ಅಂತೇಳಿ ಆ, ಮಕ್ಕಳಿಗೆ ನಟ್ಟಿ ಬಗ್ಗೆ, ಕೃಷಿ ಬಗ್ಗೆ ತಿಳ್ಕೊಳ್ಳಿ ಅಂತೇಳಿ ಮಕ್ಕಳನ್ನ ನಾಟಿ ಮಾಡಿಸ್ತಾ ಇದ್ದೀವಿ.
ಆಕ್ಚುಲಿ ಇವತ್ತೊಂದು ಪ್ರಾಕ್ಟಿಕಲ್ ಅನುಭವವನ್ನು ಮಕ್ಕಳಿಗೆ ಕೊಡ್ತಾ ಇರೋದು ಖುಷಿಯ ವಿಚಾರ. ಇಲಾಖೆ ಪರವಾಗಿ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ, ಸದಸ್ಯರಿಗೆ ಮತ್ತೆ ಮುಖ್ಯೋಪಾಧ್ಯಾಯರ, ಶಿಕ್ಷಕ ವೃಂದಕ್ಕೆ ನಾವು ಧನ್ಯವಾದವನ್ನು ಸಮರ್ಪಿಸ್ತೇವೆ. ಈಗಾಗಲೇ ಮುಖ್ಯ ಶಿಕ್ಷಕರು ಹೇಳಿದಂತೆ ರೈತಾಪಿ ಕೆಲಸದ ಬಗ್ಗೆ ಒಂದು ಮ್, ಪ್ರಾಯೋಗಿಕ ಜ್ಞಾನ ಆರಂಭದಿಂದಲೂ ಮಕ್ಕಳಿಗೆ ಇದ್ದೇ ಇರುತ್ತೆ, ಮನೆಯ ಪರಿಸರದಲ್ಲಿ, ಹಳ್ಳಿ ಪರಿಸರದಿಂದ ಬಂದ. ಆದ್ರೆ ಈ ತರದಲ್ಲೊಂದು ಸಾಮೂಹಿಕವಾಗಿ ಶಾಲೆಯಿಂದ ಯಾವುದು ಕಲಿಸಲ್ಪಡುತ್ತೋ ಅದರಲ್ಲಿ ಹೆಚ್ಚು ಆಸಕ್ತಿ ಮತ್ತೆ ಅದ್ರ ಬಗ್ಗೆ ಶ್ರದ್ಧೆ, ಮತ್ತೆ ಹಿಂದೊಮ್ಮೆ ನಾವು ಈ ತರ ಮಾಡಿದ್ವಿ, ಆ, ಇದು ಮೌಲ್ಯಯುತವಾದದ್ದು, ಶಿಕ್ಷಕರು ಹೇಳಿದ್ದಾರೆ ಅನ್ನುವಂಥ ಭಾವನೆ ಅವರಲ್ಲಿ ಆ, ಪ್ರೇರೇಪಣೆಯಾಗಿ ಜಾಗೃತಗೊಳ್ಳೋದ್ರಿಂದ ಇವತ್ತಿನ ದಿನ ನೀವೆಲ್ಲ ಏನು ಆ, ಪ್ರಯತ್ನ ಮಾಡಿದಿರಿ, ಅದು ನಿಜವಾಗ್ಲೂ ಪ್ರಶಂಸನೀಯ ಅಂತೇಳಿ.
ಎಲ್ಲ ಒಂದ್ಸತಿ ಈ ಕಡೆ ನೋಡಿ. ಹೇಳಿ.
ನಮಗೆ ಇವತ್ತಿಲ್ ಬಂದು ತುಂಬಾ ಖುಷಿ ಆಯ್ತು.
ಹಾ
ಇಲ್ಲೆಲ್ಲ ನಾವೆಲ್ಲ ರೈತ ರೈತರಿಗೆಲ್ಲ ಇದ್ ಮಾಡ್ ಕೆಲಸ ಮಾಡ್ಕೊಡ್ತೀವಿ.
ಹಾ ಏನ್ ಕಲ್ತ್ಕೊಂಡೆ ಇವತ್ತು?
ನಾಟಿ ನಾಟಿ
ನಾಟಿ ಮಾಡೋದ್ ಕಲ್ತ್ಕೊಂಡೆ. ಹಾ, ಓಕೆ, ಸೋ ನೈಸ್. ಹಾ ಹಾ
ಹಿಂಗ್ ಮಾಡ್ರಲ್ಲ.
ಅಲ್ಲಲ್ಲ, ಅಲ್ಲಿಂದ.
ನಟ್ಟಿ ಮಾಡೋಣೆಂದು ದೂರ ದೂರದಿಂದ ಬಂದ್ಲೋ ಪೂರ್ಣಮ್ಮ, ನಡ್ಕೊಂತ ಬಂದ್ಲೋ ಪೂರ್ಣಮ್ಮ ನಮ್ಮನಿಗೆ ಶಾಲೆ ಮಕ್ಕಳನ್ನ ಕರ್ಕೊಂಡು.
ಮೊಬೈಲ್ ಫೋನ್ಗಳ ಗೀಳಿಗೆ ಮಕ್ಕಳು ಬಲಿಯಾಗುತ್ತಿರುವ ಬದಲಾಗುತ್ತಿರುವ ಈ ಕಾಲಘಟ್ಟದಲ್ಲಿ ಇಂತಹ ಕಾರ್ಯದ ಮೂಲಕ ಶಿಕ್ಷಕರು ಮಕ್ಕಳಿಗೆ ಜೀವನ ಪಾಠವನ್ನು ಹೇಳಿಕೊಟ್ಟರು. ಮಕ್ಕಳಿಗೆ ಈ ಗೀಳು ಬಿಡಿಸಲು ಈ ರೀತಿಯ ತರಬೇತಿಗಳು ಮಕ್ಕಳಲ್ಲಿ ಅತ್ಯಂತ ಒಳ್ಳೆಯ ಬದಲಾವಣೆಗಳನ್ನು ತರಲಿವೆ ಎಂದು ಶಾಲಾ ಆಡಳಿತ ಮಂಡಳಿ ಹೇಳಿದೆ. ನಗರ ಪ್ರದೇಶದಲ್ಲಿನ ಮಕ್ಕಳಿಗೆ ಹಳ್ಳಿಯ ವಾತಾವರಣ ಹೇಗಿರುತ್ತದೆ, ತೋಟ, ಹೊಲ, ಗದ್ದೆಗಳು ಹೇಗಿರುತ್ತವೆ, ಹೇಗೆ ಕೃಷಿ ಮಾಡಲಾಗುತ್ತದೆ, ಬೆಳೆಗಳನ್ನು ಹೇಗೆ ಬೆಳೆಯಲಾಗುತ್ತದೆ ಎಂಬ ಕುರಿತಾಗಿ ಜ್ಞಾನ ಇರುವುದಿಲ್ಲ. ಈ ನಿಟ್ಟಿನಲ್ಲಿ ಶಾಲಾ ಮಕ್ಕಳಿಗೆ ಮಾಹಿತಿಗಳನ್ನು ತಿಳಿಸಿಕೊಡುವ ಕಾರ್ಯಾಗಾರಗಳು, ಪ್ರಾಯೋಗಿಕ ತರಗತಿಗಳನ್ನು ನಡೆಸುವ ಅವಶ್ಯಕತೆ ಇದೆ.